ರಸ್ತೆಯಲ್ಲಿರುವ ನಿಸರ್ಗ ಲೇಔಟ್ ಎದುರಿಗೆ ಇರುವ UGD ಅವಸ್ಥೆಯನ್ನು ಕಂಡ SAMYAK VAANI ಸುದ್ದಿವಾಹಿನಿ ಮಾಡಿರುವ ಸುದ್ದಿವಾಹಿನಿಗೆ ಕೂಡಲೇ ಎಚ್ಚೆತ್ತ ಬೀದರ್ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಸುದ್ದಿ ಮಾಡಿದ ಕೂಡಲೇ ಸಂಪೂರ್ಣ ಕೆಟ್ಟು ಹೋಗಿರುವ UGD ಒಳಚರಂಡಿ ಇಂದು ದುರಸ್ತಿ ಮಾಡುತ್ತಿದ್ದಾರೆ. ವೀಕ್ಷಿಸಬಹುದು. ಒಳಚರಂಡಿ ಬ್ಲಾಕ್ ಆಗಲು ಕಾರಣ ಸಿಬ್ಬಂದಿ ಹೇಳುತ್ತಿರುತ್ತಾರೆ. ನಗರದ 35 ವಾರ್ಡ್ಗಳ ಹೊಲಸು ನೀರುಗಳು ಈ UGD ಒಳಚರಂಡಿ ಮುಖಾಂತರ ಹರಿದು ಬಂದು ಅಮಲಾಪುರ ಗ್ರಾಮದ ರಸ್ತೆಯಲ್ಲಿರುವ ಮಹಾನಗರ ಪಾಲಿಕೆಯ ಫಿಲ್ಟರ್ನಲ್ಲಿ ಸ್ವಚ್ಛಗೊಳಿಸುವ ಕಾರ್ಯ ನಡೆಯುತ್ತದೆ. ಆದರೆ UGD ಒಳಚರಂಡಿ ಉಪಯೋಗಿಸುವ ಸಾರ್ವಜನಿಕರು ತಮ್ಮ ಮನೆಗಳ ಹತ್ತಿರ ಇರುವ ಚಂಬರ್ಗಳನ್ನು ನಿರ್ಮಿಸಿಕೊಂಡಾಗ ಪದೇ ಪದೇ ಈ ಸಮಸ್ಯೆ ಉದ್ಭವವಾಗುವುದಿಲ್ಲ ಎಂದು ಕರ್ಮಚಾರಿಗಳು ಸುದ್ದಿವಾಹಿನಿಗೆ ತಿಳಿಸಿರುತ್ತಾರೆ. ಕಾರಣ ನಗರದ ಸಾರ್ವಜನಿಕರು ಯಾರೆಲ್ಲ ಒಳಚರಂಡಿಯನ್ನು ಉಪಯೋಗಿಸ್ತೀರಿ ಅಂಥವರು ತಮ್ಮ ಮನೆಯಲ್ಲಿರ್ತಕ್ಕಂಥ ಕ್ಯಾರಿ ಬ್ಯಾಗ್ಗಳು ಮತ್ತು ಬಟ್ಟೆಗಳನ್ನು ಈ ಒಂದು ಒಳಚರಂಡಿಯಲ್ಲಿ ಎಸೆಯದೆ ಹೊರಗೆ ಎಸೆದು ಕೇವಲ ನೀರುಗಳು ಈ ಒಂದು UGD ಮುಖಾಂತರ ಹರಿಸಬೇಕಂತೇಳಿ ತಮ್ಮಲ್ಲಿ ಸುದ್ದಿವಾಹಿನಿಯು ಕಳಕಳಿಯಿಂದ ಕೇಳಿಕೊಳ್ಳುತ್ತದೆ. UGDಯ ಹೊಲಸು ನೀರು ಹೋಗುವ ನಾಲೆಯಲ್ಲಿಯೇ ಕೆಲವು ವರ್ಷಗಳ ಹಿಂದೆ ಅಮಲಾಪುರ ಗ್ರಾಮ ಪಂಚಾಯಿತಿಯಿಂದ ಕೊರೆಸಿದ 2 ಬೋರ್ವೆಲ್ಗಳಲ್ಲಿ ಸಂಪೂರ್ಣ UGDಯ ಹೊಲಸು ನೀರು ಭೂಮಿಯಲ್ಲಿ ಇಳಿದು ಬೋರ್ವೆಲ್ ಮುಖಾಂತರ ಕುಡಿಯುವ ನೀರಿಗೆ ಬೆರೆತು ಸಂಪೂರ್ಣ ಮಿಶ್ರಿತವಾಗಿರುವುದರಿಂದ ಸಾರ್ವಜನಿಕರ ಆರೋಗ್ಯ ಕೆಡಬಹುದೆಂಬ ಆತಂಕದಲ್ಲಿ ಗ್ರಾಮಸ್ಥರು. ಸ್ವತಂತ್ರ, ನಿಷ್ಪಕ್ಷ, ನಿರ್ಭೀತಿಯಿಂದ ಅಂಜದೆ ಅಳಕದೆ ನೇರ ಸುದ್ದಿಗಾಗಿ ಸಂಪರ್ಕಿಸಿ SAMYAK VAANI ಸುದ್ದಿವಾಹಿನಿಯನ್ನು.